ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ Kala's Karavali Kitchenಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾವಿವತ್ತು ಮಾಡ್ತಿರೋ ರೆಸಿಪಿ tasty Patrode gasi recipe. ಇದನ್ನ ಹೇಗೆ ಮಾಡ್ಬೋದು ಅಂತ ನೋಡೋಣ ಬನ್ನಿ. ಫಸ್ಟ್ ನಾವಿಲ್ಲಿ ಅಕ್ಕಿಯನ್ನ ತೊಳೆದು ಇಟ್ಕೊಂಡಿದೀವಿ. ಇದಕ್ಕೆ ಕಡಲೆ ಬೇಳೆಯನ್ನ ಹಾಕೊಳ್ತಿದೀವಿ. ಒಂದು ಹಿಡಿಯಷ್ಟು ಕಡಲೆ ಬೇಳೆಯನ್ನ ಹಾಕೊಂಡಿದೀವಿ. ಹಾಗೆ ಒಂದು ಸ್ಪೂನ್ನಷ್ಟು ಮೆಂತ್ಯವನ್ನ ಹಾಕೊಂಡಿದೀವಿ. ಸ್ವಲ್ಪ ನೀರನ್ನ ಹಾಕಿ ಇದನ್ನ ಮೂರರಿಂದ ನಾಲ್ಕು ಗಂಟೆ ನೆನೆಸಿ ಇಡ್ಬೇಕಾಗತ್ತೆ. ಇನ್ನೊಂದು ಸಪರೇಟ್ ಆಗಿರೋ ಪಾತ್ರೆಯಲ್ಲಿ ನಾವು ಉದ್ದಿನ ಬೇಳೆಯನ್ನ ನೆನೆಸ್ತಿದೀವಿ. ಇದನ್ನ ಮೂರರಿಂದ ನಾಲ್ಕು ಗಂಟೆ ನೆನೆಸ್ಬೇಕಾಗತ್ತೆ. ಎರಡನ್ನು ಮೂರರಿಂದ ನಾಲ್ಕು ಗಂಟೆ ನೆನೆಸ್ಬೇಕು. ನಂತರ ನೆನೆಸಿರುವಂತಹ ಅಕ್ಕಿ ಹಾಗೆ ಕಡಲೆ ಬೇಳೆ ಏನಿತ್ತು ಅದನ್ನ ಮಿಕ್ಸರ್ ಜಾರ್ಗೆ ಹಾಕೊಂಡಿದೀವಿ. ಹಾಗೆ ಉದ್ದಿನ ಬೇಳೆ ಅದನ್ನು ಕೂಡ ಹಾಕೊಂಡಿದೀವಿ ಮಿಕ್ಸರ್ ಜಾರ್ಗೆ. ತೆಂಗಿನಕಾಯಿ ತುರಿಯನ್ನ ಹಾಕೊಂಡಿದೀವಿ, ಬೆಲ್ಲ ಹಾಗೆ ಹುಣಸೆ ಹಣ್ಣನ್ನ ಹಾಕೊಂಡಿದೀವಿ. ನಾಲ್ಕರಿಂದ ಐದು ಒಣಮೆಣಸಿನಕಾಯಿಯನ್ನ ಹಾಕೊಂಡಿದೀವಿ. ಒಂದು ಹಿಡಿಯಷ್ಟು ಕೊತ್ತಂಬರಿ ಕಾಳನ್ನ ಹಾಕೊಂಡಿದೀವಿ. ಹಾಗೆ ಜೀರಿಗೆಯನ್ನ ಹಾಕೊಂಡಿದೀವಿ, ಇಂಗನ್ನ ಹಾಕೊಂಡಿದೀವಿ. ಇದಕ್ಕೆ ಸ್ವಲ್ಪ ನೀರನ್ನ ಸೇರಿಸಿ ಗ್ರೈಂಡ್ ಮಾಡ್ಕೊಳ್ಬೇಕಾಗುತ್ತೆ. ನಂತರ ನಾವಿಲ್ಲಿ ಕೆಸುವಿನ ಎಲೆಯನ್ನ ತಗೊಂಡಿದೀವಿ. ನೋಡಿ, ಕೆಸುವಿನ ಎಲೆಗೆ ಈ ರೀತಿ ನಾರು ಎಲ್ಲ ಇರುತ್ತಲ್ವಾ, ಅದನ್ನೆಲ್ಲ ತೆಗೆದುಕೊಳ್ಬೇಕಾಗತ್ತೆ. ಇಲ್ಲಾಂದ್ರೆ ಅದು ತುಂಬಾ ಗಟ್ಟಿಯಾಗಿರುತ್ತೆ. ಅದಕ್ಕಾಗಿ ಈ ನಾರನ್ನೆಲ್ಲ ಬಿಡಿಸಿ ಇಟ್ಕೊಳ್ಬೇಕು ಎಲೆಗಿರುವಂಥದ್ದು. ಈಗ ಎಲ್ಲ ಎಲೆಗೂ ನಾವು ನಾರನ್ನ ಬಿಡಿಸಿ ಇಟ್ಕೊಂಡಿದೀವಿ. ಈ ಈ ರೀತಿ ಒಂದು ಎಲೆ ಮೇಲೆ ಇನ್ನೊಂದು ಎಲೆಯನ್ನ ಹಾಕಿ ಇದನ್ನ ರೋಲ್ ಮಾಡ್ಬೇಕಾಗತ್ತೆ. ನೋಡಿ, ಈ ರೀತಿ ರೋಲ್ ಮಾಡ್ಕೊಳ್ಬೇಕು. ರೋಲ್ ಮಾಡ್ಕೊಂಡು ಇದನ್ನ ತುಂಬಾ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕಾಗತ್ತೆ. ಆದಷ್ಟು ಚಿಕ್ಕದಾಗಿ ಇದನ್ನ ಕಟ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ರೋಲ್ ಮಾಡ್ಕೊಂಡ್ರೆ ತುಂಬಾ ಸುಲಭ ಆಗುತ್ತೆ ನಿಮ್ಗೆ ಕಟ್ ಮಾಡೋಕೆ. ಚಿಕ್ಕದಾಗಿ ಈ ರೀತಿ ತುಂಬಾ ತೆಳ್ಳಗೆ ಚಿಕ್ಕದಾಗಿ ಇದನ್ನ ಕಟ್ ಮಾಡ್ಕೋಬೇಕು. ಇದರಿಂದ ನಾವು ಪತ್ರೊಡೆ ಮಾಡಿದಾಗ್ಲೂ ಕೂಡ ಎಲೆ ತುಂಬಾ ಚೆನ್ನಾಗಿ ಬೇಯತ್ತೆ. ಅದಕ್ಕಾಗಿ ತುಂಬಾ ಆದಷ್ಟು ಚಿಕ್ಕದಾಗಿ ಇದನ್ನ ಕಟ್ ಮಾಡ್ಕೊಳ್ಳಿ. ನೋಡಿ, ನಾವ್ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದೀವಿ. ನಂತರ ಆವಾಗ್ಲೇ ರುಬ್ಬಿಟ್ಕೊಂಡಿದ್ವಲ್ವಾ, ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಂಡಿದೀವಿ. ಹಾಗೆ ಅರಿಶಿನವನ್ನ ಹಾಕೊಂಡಿದೀವಿ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಉಪ್ಪು ಎಲ್ಲ ಈ ಹಿಟ್ಟಿನ ಜೊತೆ ಚೆನ್ನಾಗಿ ಹೊಂದ್ಕೊಳ್ಬೇಕು. ಅಲ್ಲಿ ತನಕ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಹೆಚ್ಚಿಟ್ಟಿರುವಂತಹ ಎಲೆ ಇತ್ತಲ್ವಾ, ಅದಕ್ಕೆ ಎಷ್ಟು ಹಿಟ್ಟು ಬೇಕಾಗುತ್ತೋ ಅಷ್ಟು ಹಿಟ್ಟನ್ನ ಸೇರಿಸ್ಕೊಳ್ಳಿ. ಸ್ವಲ್ಪ ಸ್ವಲ್ಪ ಸೇರಿಸ್ಕೊಳ್ತಾ ಮಿಕ್ಸ್ ಮಾಡ್ಕೊಳ್ಳಿ. ಆಗ ನಿಮ್ಗೆ ಕರೆಕ್ಟಾಗಿ ಕ್ವಾಂಟಿಟಿ ಎಷ್ಟು ಹಿಟ್ಟು ಬೇಕು ಅಂತ ಗೊತ್ತಾಗುತ್ತೆ.
ನೋಡಿ, ಈ ರೀತಿ ಇಷ್ಟು ಎಲೆ ಎಲ್ಲ ಚೆನ್ನಾಗಿ ಈ ಹಿಟ್ಟಿನ ಜೊತೆ ಹೊಂದ್ಕೊಳ್ಬೇಕು. ನಂತರ ಒಂದು ಬಾಳೆ ಎಲೆ ಮೇಲೆ, ಬಾಳೆ ಎಲೆನ ನೀವು ಬೇಕಾದ್ರೆ ಬಾಡಿಸ್ಕೊಳ್ಬೋದು, ಇಲ್ಲಾಂದ್ರೆ ಹಾಗೆ ಕೂಡ ಬಳಸ್ಬೋದು. ಅದ್ರ ಮೇಲೆ ಈ ರೀತಿ ನಾವು ಕಡುಬು ಮಾಡ್ತೇವಲ್ವಾ, ಅದೇ ರೀತಿ ತೆಳ್ಳಗೆ ತಟ್ಕೋಬೇಕಾಗತ್ತೆ. ಎರಡು ಕಡೆಯಿಂದ ಈ ರೀತಿ ಫೋಲ್ಡ್ ಮಾಡ್ಕೊಳ್ಬೇಕು. ಈ ರೀತಿ ಫೋಲ್ಡ್ ಮಾಡಿ ಇಡ್ಲಿಯ ಪ್ಲೇಟ್ ಇರುತ್ತಲ್ವಾ, ಅದ್ರ ಮೇಲೆ ಇಟ್ಟಿದ್ದೀವಿ. ಅದೇ ರೀತಿ ಇನ್ನೊಂದನ್ನು ಕೂಡ ಮಾಡ್ಕೊಂಡಿದೀವಿ. ಇದನ್ನ ಇಡ್ಲಿ ಪಾತ್ರೆ ಒಳಗಿಟ್ಟು ಬೇಯಿಸ್ಬೇಕಾಗತ್ತೆ. ಇದನ್ನ ಇಪ್ಪತ್ತು ನಿಮಿಷಗಳ ಕಾಲ ಚೆನ್ನಾಗಿ ಬೇಯಿಸ್ಬೇಕು. ಈಗ ನಾವು ಗಸಿ ಮಾಡೋದಕ್ಕೆ ಮಸಾಲೆಯನ್ನ ರೆಡಿ ಮಾಡ್ಕೊಳ್ಳೋಣ. ಫಸ್ಟ್ ನಾವು ಇದಕ್ಕೆ ಎಣ್ಣೆಯನ್ನ ಹಾಕೊಂಡಿದೀವಿ, ಜೀರಿಗೆಯನ್ನ ಹಾಕೊಂಡಿದೀವಿ, ಸಾಸಿವೆಯನ್ನ ಹಾಕೊಂಡಿದೀವಿ, ಹಾಗೆ ಒಣಮೆಣಸಿನಕಾಯಿ ಏಳರಿಂದ ಎಂಟು, ನಿಮಗೆ ಖಾರ ಜಾಸ್ತಿ ಬೇಕು ಅಂದ್ರೆ ಜಾಸ್ತಿ ಹಾಕೋಬಹುದು. ಇದೆಲ್ಲವನ್ನ ಎಣ್ಣೆಯಲ್ಲಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ನಂತರ ಒಂದು ಸ್ಪೂನ್ನಷ್ಟು ಕೊತ್ತಂಬರಿ ಕಾಳನ್ನ ಹಾಕೊಂಡಿದೀವಿ, ಹಾಗೆ ಕರಿಬೇವನ್ನ ಹಾಕೊಂಡಿದೀವಿ, ಉದ್ದಿನ ಬೇಳೆಯನ್ನ ಹಾಕೊಂಡಿದೀವಿ. ಇದಕ್ಕೆ ಆ, ಇದರಿಂದ ಗಸಿಗೆ ಎಕ್ಸ್ಟ್ರಾ ಥಿಕ್ನೆಸ್ ಬರುತ್ತೆ, ಅಂದ್ರೆ ಸ್ವಲ್ಪ ದಪ್ಪವಾಗಿ ಆಗತ್ತೆ ಗಸಿ ಉದ್ದಿನ ಬೇಳೆಯನ್ನ ಹಾಕೊಳ್ಳೋದ್ರಿಂದ. ಹಾಗೆ ಅರಿಶಿನವನ್ನ ಹಾಕೊಂಡಿದೀವಿ. ಇದೆಲ್ಲವನ್ನ ಈ ರೀತಿ ಚೆನ್ನಾಗಿ ಹುರಿದ್ಕೊಳ್ಬೇಕಾಗತ್ತೆ. ಈಗ ಇದನ್ನ ತಣ್ಣಗಾದ ನಂತರ ಮಿಕ್ಸರ್ ಜಾರ್ಗೆ ಹಾಕಿ ಇಟ್ಕೊಂಡಿದೀವಿ. ಸ್ವಲ್ಪ ತೆಂಗಿನಕಾಯಿ ತುರಿಯನ್ನ ಆಡ್ ಮಾಡ್ಕೋಬೇಕಾಗತ್ತೆ. ಹಾಗೆ ಈರುಳ್ಳಿ, ಒಂದು ಚಿಕ್ಕ ಗಾತ್ರದ ಈರುಳ್ಳಿಯನ್ನ ಆಡ್ ಮಾಡಿ ಸ್ವಲ್ಪ ನೀರು ಸೇರಿಸಿ ಇದನ್ನ ಗ್ರೈಂಡ್ ಮಾಡ್ಕೋಬೇಕು. ಈಗ ನಾವು ಪತ್ರೊಡೆಯನ್ನ ಬೇಯಿಸಿದ್ವಲ್ವಾ, ಅದು ಈ ರೀತಿ ಆಗಿದೆ ನೋಡಿ. ಇಷ್ಟು ಪರ್ಫೆಕ್ಟ್ ಆಗಿ ಕುಕ್ ಆಗ್ಬೇಕು. ಎಲ್ಲೂ ಕೂಡ ಕೈಗೆ ಸ್ವಲ್ಪ ಕೂಡ ಅಂಟ್ತಿಲ್ಲ. ಇಪ್ಪತ್ತು ನಿಮಿಷಗಳ ಕಾಲ ಇದನ್ನ ಸರಿಯಾಗಿ ಬೇಯಿಸಿದ್ರೆ ಈ ರೀತಿ ಗಟ್ಟಿಯಾಗಿ ಪತ್ರೊಡೆ ಆಗುತ್ತೆ. ಈಗ ಇದನ್ನ ಚಿಕ್ಕ ಚಿಕ್ಕ ಪೀಸಸ್ಗಳಾಗಿ ಕಟ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಚಿಕ್ಕ ಪೀಸಸ್ಗಳಾಗಿ ಕಟ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ, ಸ್ಕ್ವೇರ್ ಪೀಸಸ್ಗಳಾಗಿ. ಈಗ ಈ ರೀತಿ ಕಟ್ ಮಾಡಿ ಇಟ್ಕೋಬೇಕಾಗತ್ತೆ. ನೆಕ್ಸ್ಟ್ ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆಯನ್ನ ಹಾಕೊಂಡಿದೀವಿ, ಹಾಗೆ ಸಾಸಿವೆಯನ್ನ ಹಾಕೊಂಡಿದೀವಿ, ಒಣಮೆಣಸಿನಕಾಯಿಯನ್ನ ಹಾಕೊಂಡಿದೀವಿ. ಒಂದು ಒಣಮೆಣಸಿನಕಾಯಿ ಚಿಕ್ಕದಾಗಿ ಮಾಡ್ಕೊಂಡಿರುವಂತದ್ದು. ಹಾಗೆ ಜೀರಿಗೆಯನ್ನ ಹಾಕೊಂಡಿದೀವಿ, ಕರಿಬೇವನ್ನ ಹಾಕೊಂಡಿದೀವಿ, ಚಿಕ್ಕ ಗಾತ್ರದ ಇಂಗನ್ನ ಹಾಕೊಂಡಿದೀವಿ. ಇದನ್ನ ಎಣ್ಣೆಯಲ್ಲಿ ಸ್ವಲ್ಪ ಹೊತ್ತು ಈ ರೀತಿ ಬಾಡಿಸ್ಕೋಬೇಕಾಗತ್ತೆ. ನಂತರ ರುಬ್ಬಿಟ್ಕೊಂಡಿರುವಂತಹ ಮಸಾಲೆಯನ್ನ ಆಡ್ ಮಾಡ್ಕೋಬೇಕು.
ಮಸಾಲೆಯನ್ನ ಆಡ್ ಮಾಡ್ಕೊಂಡಿದೀವಿ. ಮಸಾಲೆ ಚೆನ್ನಾಗಿ ಕುದಿ ಬರ್ಬೇಕು, ಅಲ್ಲಿ ತನಕ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇರ್ಬೇಕು. ನಂತರ ನಾವು ಕಟ್ ಮಾಡಿ ಇಟ್ಕೊಂಡಿರುವಂತಹ ಪತ್ರೊಡೆಯ ಪೀಸಸ್ ಗಳನ್ನ ಇದಕ್ಕೆ ಆಡ್ ಮಾಡ್ಕೋಬೇಕಾಗತ್ತೆ. ಈಗ ಇದಕ್ಕೆ ನಾವು ಹುಣಸೆ ಹಣ್ಣಿನ ರಸವನ್ನ ಆಡ್ ಮಾಡ್ಕೊಂಡಿದೀವಿ, ಯಾಕಂದ್ರೆ ಕೆಸುವಿನ ಎಲೆ ಸ್ವಲ್ಪ ಬಾಯಿ ಕೆರೆತ ಉಂಟಾಗುತ್ತೆ. ಹಾಗೆ ಬೆಲ್ಲವನ್ನ ಆಡ್ ಮಾಡ್ಕೊಂಡಿದೀವಿ, ರುಚಿಗೆ ತಕ್ಕಷ್ಟು ಉಪ್ಪನ್ನ ಆಡ್ ಮಾಡ್ಕೊಂಡಿದೀವಿ. ಈಗ ಇದು ಕುದೀತಾ ಇದೆ ಅಲ್ವಾ, ಈಗ ನಾವು ಪತ್ರೊಡೆಯ ಪೀಸಸ್ ಗಳನ್ನ ಆಡ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈಗ ಕುದೀತಾ ಇದೆ. ಈಗ ಒಂದೊಂದಾಗಿ ಪತ್ರೊಡೆಯ ಪೀಸಸ್ ನ ಇದ್ರೊಳಗಡೆ ಆಡ್ ಮಾಡ್ಕೊಳ್ತಿದೀವಿ. ಎಷ್ಟು ಬೇಕು ಅಂತ ಕ್ವಾಂಟಿಟಿ ನೋಡ್ಕೊಂಡು ಈ ಪತ್ರೊಡೆಯ ಪೀಸಸ್ ಗಳನ್ನ ಹಾಕೊಳ್ಳಿ. ಪತ್ರೊಡೆಯನ್ನ ಹಾಕಿದ ತಕ್ಷಣ ಈ ಗಸಿಯ ಕನ್ಸಿಸ್ಟೆನ್ಸಿ ಏನಿದೆಯೋ ಇರೋದಕ್ಕಿಂತ ಸ್ವಲ್ಪ ಗಟ್ಟಿ ಆಗತ್ತೆ. ಯಾಕಂದ್ರೆ ಪತ್ರೊಡೆ ಈ ಗ್ರೇವಿ ಏನಿದೆಯೋ ಅದನ್ನೆಲ್ಲ ಅಬ್ಸಾರ್ಬ್ ಮಾಡ್ಕೊಂಡು ಗಟ್ಟಿ ಆಗತ್ತೆ. ಒಂದ್ ಐದ್ ನಿಮಿಷ ಇದನ್ನ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಟೇಸ್ಟಿಯಾದ patrode gasi ರೆಡಿ ಆಗಿದೆ. Patrode gasi ತುಂಬಾ ಸ್ಪೆಷಲ್ ಆಗಿರೋ ರೆಸಿಪಿ, ಕೆಸುವಿನಿಂದ ಮಾಡುವಂಥದ್ದು. ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ ತಿಳಿಸೋದನ್ನ ಮರಿಬೇಡಿ. Once again thanks for watching.